ಕಳೆ ಗಿಳೆ ತೆಗಿಲಿಕ್ರಿ ಸರ್ ಇವು.
ಹಾ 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 ಹಾ.
ನಾವೇ ಕಂಡು ಹಿಡ್ಕೊಂಡಿವ್ರಿ. ಕೈ ಸದಿ ಅದೆಲ್ಲ ತೆಗಿಬೋದು ಸರ್ ಇದಕ್ಕೆ.
ಹ್ಮ್ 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 ಹೌದು. <chuckles>
ಇವೆಲ್ಲ ಮಾಡೋದ್ರಿಂದ ನಮ್ದು ದುಡ್ಡು ಉಳಿತದ ಸರ್, ಮತ್ತ್ ಶ್ರಮ ಉಳಿತದ್ರಿ, ಟೈಮ್ ಉಳಿತದ್ರಿ.
ಹ್ಮ್
ಈ ತರ ಗೊಬ್ಬರ ಹಿಂಗ್ ಚಾಪತ್ತಿ ಆದಂಗ ಆತದ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಮೂರ್ ತಿಂಗಳಿಗೆ ಒಂದೊಂದು ಯೂನಿಟ್ ಬರ್ತದೆ ಸರ್. ಒಂದ್ ಯೂನಿಟ್ನಾಗ ಒಂದ್ ಟನ್ ಗೊಬ್ಬರ ಬರ್ತದೆ ಸರ್.
ಮೂರು ತಿಂಗಳಿಗೆ ಒಂದು ಒನ್ ಟನ್ನು.
ಹಾ ಹಾ ಸರ್.
ಹಾ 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 ಹಾ.
ನಮ್ ರೈತರು ಬಾಳಿದಾಗ ಯಾಕೆ ಲಾಸ್ ಆಗ್ಲತ್ತಾರ ಅಂದ್ರೆ ಸರ್,
ತಾವು ಏನು ಸರ್ ಓದಿದ್ದು?
ನಾವು P U C second year sir.
P U C second.
ಹಾ ಸರ್.
ಹಾ.
ಕೆಲವೊಂದು ಇಂಥವೆಲ್ಲ ಎಕ್ವಿಪ್ಮೆಂಟ್ಸ್ ಮಾಡೀನಿ ಸರ್ ಹೊಲಗೊಳದಾಗ ರೀ.
ಈಗ ಪಿ ಯು ಸಿ ಓದಿ ಈ ಥರ ಐಡಿಯಾಸು ಹೆಂಗ್ ಬಂತು ಸರ್ ತಮಗೆ?
ಈಗ ಸರ್, ಈ ಕಳೆ ಗಿಳೆ ತೆಗಿಲಿಕ್ರಿ ಸರ್ ಇವು.
ಹಾ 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 ಹಾ.
ನಾವೇ ಕಂಡು ಹಿಡ್ಕೊಂಡಿವ್ರಿ. ಕೈ ಸದಿ ಅದೆಲ್ಲ ತೆಗಿಬೋದು ಸರ್ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಇಂಥದ್ದು ಎತ್ತರ ಒಂದು ಕಳೆಗಳು ಈ ತರ ಎಲ್ಲ ಹಿಂಗ್ ಹಿಂಗ್ ಬ್ಯಾಟ್ ಆಡ್ದಂಗೆ ಸರ್, ಹಿಂಗೆಲ್ಲ ಹೋಗ್ತದ ಸರ್ ಇದು.
ಹಾ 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 ಹಾ.
ಇದು ರೀ ಈ ತರ ರೀ.
ಹ್ಮ್ ಹ್ಮ್.
ಈಗ ಇನ್ನೊಂದು ಹಿಂಗ ಕಡಿದ್ ಕುರ್ಪಿನೂ ಬರ್ತದ ಸರ್, ಹಿಂಗ್ ನಿಂತ್ ಸದಿ ಹೊಡ್ಯಾದ್ರಿ ಸರ್.
ಹಾ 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 ಹಾ.
ಇವೆಲ್ಲ ಮಾಡೋದ್ರಿಂದ ಏನಾಗ್ತದೆ ಸರ್, ಲೇಬರ್ ಉಳಿತದ ಸರ್.
ಹ್ಮ್. ಈ ಫ್ರೀ ಇದ್ದಾಗ ನಾವು ಮಾಡ್ಕೊಂಡು ಹೋಗ್ಬಿಡ್ಬೋದು.
ಲೇಬರ್ ಉಳಿಯೋದ್ರಿಂದ ಅದೇ ಬೆನಿಫಿಟ್ ನಮಗ ಆಗ್ತದೆ ಸರ್ ಅದು.
ಹಾ ಹಾ ಹಾ. ಈಗ ನಾವು ಯಾವಾಗ ಫ್ರೀ ಇರ್ತೇವೋ ಅವಾಗ ಮಾಡ್ಕೊಂಡು ಹೋಗ್ಬಿಡ್ಬೋದು ಇದನ್ನೆಲ್ಲ.
ಇಂಥವೆಲ್ಲ ಯೂಸ್ ಮಾಡೋದ್ರಿಂದ ಹಾ ಮಾಡ್ಕೊಂಡು ಹೋಗ್ಬಿಡ್ಬೋದು ಸರ್. ಇವು ನೋಡ್ರಿ ಸರ್, ಈ ಇದ್ದು ಕುಡಿಲಿಕ್ಕೆ ಈ ತರ ಬೆಂಡ್ ಮಾಡಿ ಇದು ಮಾಡಿದೆ ಸರ್ ಇದು.
ಹಾ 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 ಹಾ.
ಇಲ್ಲಿ ನೋಡ್ರಿ ಸರ್, ನಾವು ಹಗ್ಗ ಹೆಂಗ್ ತಯಾರು ಮಾಡ್ತೇವೆ ಅಂದ್ರೆ ಸರ್, ಇಲ್ಲೆಲ್ಲ ಲೋ ಕಾಸ್ಟ್ ಇದು ರೀ ಸರ್ ಇದು.
ಹ್ಮ್ ಹ್ಮ್. ಹಗ್ಗನ ನೀವು ಇಲ್ಲೇ ರೆಡಿ ಮಾಡ್ಬಿಡ್ತೀರಾ ಸರ್?
ಹಾ, ಇಲ್ಲೇ ರೆಡಿ ಮಾಡ್ತೇವೆ ಸರ್. ಈ ತರ ಪ್ಲಾಸ್ಟಿಕ್ ಬರ್ತದಲ್ಲ ಸರ್ ಇದು.
ಹಾ ಹಾ ಹಾ. ಹಾ.
ಇಲ್ಲೊಂದು ನಿಮಗೊಂದು ಸ್ಯಾಂಪಲ್ ತೋರಿಸ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ದಾರ ಸರ್.
ಹ್ಮ್ ಹ್ಮ್ ಹ್ಮ್.
ನೀವು ಹಳೆ ಸೀರೆದನ್ನು ಮಾಡ್ಬೋದ್ರಿ, ಇದನ್ನು ಮಾಡ್ಬೋದ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇವೆಲ್ಲ ನಂಬಲ್ಲಿವೇ ತಯಾರು ಮಾಡಿವ್ ನೋಡ್ರಿ ಸರ್ ಇವು.
ನಿಮ್ಮೆಲ್ಲ ತಯಾರು ಮಾಡಿದ್ರ ಸರ್ ಇವೆಲ್ಲ?
ಹಾ ಸರ್.
ಹಾ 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 ಹಾ.
ಈಗ ಸರ್ ಇದು ಸೀರೆ ಕೊಯ್ದು ಮಾಡಿದೆವು ಸರ್.
ಹ್ಮ್. ಹಾ ಹಾ ಹಾ.
ಈಗ ಸರ್ ಈ ಥರ ಬರ್ತಾವ್ರಿ ಹಗ್ಗ.
ಹಾ ಹಾ ಹಾ. ಯಾವ ಥರ ಸರ್ ರೆಡಿ ಮಾಡೋದು ಇದನ್ನ?
ಇಲ್ಲಿ ಬರ್ರಿ ಸರ್, ನಿಮ್ಮದು ಒಂದು ಸ್ವಲ್ಪ ಹೆಲ್ಪ್ ಬೇಕಾಗ್ತದೆ ಏನಂತೀನಿ ಸರ್.
ಹಾ, ಬಂದೆ ಸರ್.
ಇದು ನೋಡ್ರಿ ಸರ್, ಈ ಟಚ್ಕೊಂಬಂದ್ರಿ ಹಾಕ್ಬಿಡೋದು ಸರ್.
ಇದು ಇದಕ್ಕೆ ಹಾಕ್ಬಿಡೋದ ಸರ್ ಈಗ?
ಇದು ತಿರುವಾದ ಸರ್, ಇದು ಹಿಂಗೆ ತಿರುವ್ರಿ ಸರ್.
ಇದು ಹಿಂಗೆ ತಿರುವುದಾ ಇದು?
ಹಾಂ, ನಿಮ್ಮ ಕೈಲಿ ಹಚ್ಚೋದು ನೋಡಿ ಸರ್. ಹಾಂ ಸರ್.
ಹಾ ಹಾ ಹಾ.
ಈಗ ಸರ್
ಈ ಒಂದು ಇರೋದ್ರಾಗೆ ಆಗೋಗ್ಬಿಡುತ್ತೆ ಎಲ್ಲ.
ಆಗ ಹೋಗ್ಬಿಡ್ತದೆ ಸರ್, ಏನಿಲ್ರಿ ಸರ್.
ಹಾ ಹಾ ಹಾ.
ವೇಸ್ಟ್ ಮಟ್ರಲ್ ರೀ, ಚೀಲಗಳು ಕೊಯ್ದು ಇವೆಲ್ಲ ಮಾಡ್ಕೋಬೋದು ಸರ್.
ಹಾ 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 ಹಾ.
ಈಗ ಸರ್ ಸುಮ್ ಸ್ವಲ್ಪ ತೊಗೊಂಡಿನಿ ಸರ್ ಈಗ ನಿಮಗೆ ಇಲ್ಲಿ ತೋರ್ಸೋ ಸಲಾಗ. ಈಗ ಸರ್ ಇಷ್ಟ ಆಯ್ತಲ್ರಿ ಸರ್ ಇದು ನಿಂದ್ರಿ ಸರ್.
ಹಾ.
ಇಲ್ಲಿ ಇನ್ನೊಂದು ಬರ್ತದೆ ಸರ್ ಇದು.
ಮೇಲೆ ಬರುತ್ತೆ. ಈ ಎರಡು ಒಟ್ಟಿಗೆ ತಿರುವುದಾ?
ಹಾಂ ಸರ್,
ಹಾ ಹಾ ಹಾ.
ಒಟ್ಟಿಗೆ ತಿರುವ್ರಿ ಸರ್.
ಈಗ ಅದಕ್ಕೇನೋ ಒಂದು ಕೋಲ್ ಇಟ್ಬಿಡೋದ ಸರ್ ಈಗ ಅದಕ್ಕೆ?
ಹಾಂ, ಒಂದು ಕೋಲ್ ಇಡೋದು ಸರ್ ಅದು.
ಹಾ ಹಾ ಹಾ.
ಈಗ ಒಂದು ಕೋಲ್ ಯಾವ್ದನ ಒಂದು ಒಂದು ಇದು ಕಟ್ಟಿಗೆ ಅದು ರೀ. ಇನ್ನೊಂದು ಜರ ತಿರುವ್ರಿ ಸರ್.
ಕಟ್ಟಿಗೆ.
ಹಾಂ ರೀ, ಇಲ್ಲಿ ಕಟಿಂಗ್ ಪ್ಲೇಯರ್ ಅದಲ್ಲ ಸರ್.
ಹಾ ಹಾ.
ಈಗ ಸರ್ ತಿರುವ್ರಿ ಸರ್.
ಹ್ಮ್
ಈಗ ಸರ್, ಈಗ ಸರ್ ನೀವು ಹೆಂಗೆ ಉರಿ ಬೀಳುತ್ತೋ ಹಂಗೆ ಇಲ್ಲಿ ಹಗ್ಗ ತಯಾರಾಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಸರ್
ಹಾ ಹಾ ಹಾ.
ಹ್ಮ್ ಹಗ್ಗ ರೆಡಿ ಆಯ್ತು ಈಗ.
ಹಾ, ಹಗ್ಗ ರೆಡಿ ಆಯ್ತು ಸರ್ ಈಗ.
ಹಾ
ಇಲ್ಲಿ ಬಂತಲ್ಲ ಸರ್, ಇದು ರಿವರ್ಸ್ ತಿರುವ್ರಿ ಸರ್, ಮುಚ್ಚಿ ಬಿಡುತ್ತೆ ರೀ.
ಹಾ ಹಾ ರಿವರ್ಸ್ ಇದು.
ಹಾಂ ರೀ, ಬೇಡ್ರಿ ಸರ್,
ಹಾ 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 ಇದು ರಿವರ್ಸ್ ಸರ್ ಇದು.
ಅದನ್ನು ಅಷ್ಟೇ ರೀ ಸರ್. ಹಾಂ ರೀ, ಬಿಡ್ರಿ ಸರ್.
ಹಾ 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 ಇದ್ರಲ್ಲಿ ಏನಿಲ್ಲ ಇದ್ರಲ್ಲಿ ಈಗ.
ಇದು ತೆಕ್ಕೊಲ್ಕ್ರಿ ಸರ್ ಅದು. ಏನಿಲ್ಲ ಸರ್, ರೈತರು ತಮ್ಮ ತಾವು ಮಾಡ್ಕೋಬಹುದು ಸರ್.
ಹಾ
ಇದು ಏನದ ರೀ ಅಂತ ಇದು ಏನ್ ದುಡ್ಡು ಹಾಕಿ ಏನ್ ಮಾಡೋದ ಹೇಳಿ ಸರ್.
ಹ್ಮ್ ಹೌದೌದು ಹೌದು ಹೌದು.
ಹೇಗಾರಿ ಸರ್?
ಹಾ ರೆಡಿ ಆಯ್ತು ಒಂದು ಹಗ್ಗ.
ಹಾಂ ರೀ ಸರ್,
ಹಾ ಈ ಕೊಳ್ಪಟ್ಟಿಗೆಲ್ಲ ಸರಿ ಹೋಯ್ತಿದು.
ಸರಿ ಆಯ್ತು ಸರ್ ಇದು.
ಸಣ್ಣ ಕೊಳ್ಪ ಇದಕ್ಕೆ ಕರು ಕೊಳ್ಪಟ್ಟ ಆಯ್ತು.
ಹಾ, ಕರ್ಗಳಿಗೆ ಅದ ರೀ ಸರ್.
ಹಾ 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 ಹಾ
ಇನ್ ಇವತ್ತಿನ ದಿನ ಇಂಥವೆಲ್ಲ ಜರೂರಿ ಅವ ಸರ್ ಕೃಷಿದಾಗ ರೀ.
ಹಾ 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 ಹೌದು.
ಇವೆಲ್ಲ ಮಾಡೋದ್ರಿಂದ ನಮ್ದು ದುಡ್ಡು ಉಳಿತದ ಸರ್, ಮತ್ತು ಶ್ರಮ ಉಳಿತದ್ರಿ, ಟೈಮ್ ಉಳಿತದ್ರಿ.
ಹ್ಮ್ ಹ್ಮ್ ಈ ಬೇರೆಯವರು ಒಂದು ಇನ್ನೂರು ಮುನ್ನೂರು ಹಗ್ಗ ಕೊಟ್ಟು ತಗೊಳಂಗೆ ಇದನ್ನ ತಗೊಳ್ಳೋದು ಎಷ್ಟೋ ಬೆಟ್ರು.
ಹಾ ಸರ್, ತಗೊಂಡ್ ಬಿಟ್ರೆ ಮುಗೀತು ಸರ್, ಆರಾಮಾಗಿ ಅವ್ರವ್ರದ್ದು ಮನ್ಯಾಗ ಮಾಡ್ಬೋದು ಸರ್.
ಹಾ ಇದಾಗೇನು ಇದು ಇದ್ ಇರೋ ತಂತಿಯಲ್ಲೇ ನಾವು ಯೂಸ್ ಮಾಡ್ಕೊಂಡ್ರದು ಅಷ್ಟೇ.
ಅಷ್ಟೇ ರೀ ಸರ್, ಇರೋ ತಂತಿದಾಗೆ ರೀ ನೀವು ಒಂದ್ ಕಟ್ಗಿ ಫ್ಲೋಡ್ ಹಾಕೊಂಡು ಅದಕ್ಕೂ ಮಾಡ್ಬೋದು ರೀ.
ಹ್ಮ್ ಹಾ ಈ ಕಂಬದಲ್ಲಿ ಹೋಲ್ ಇರೋದಕ್ಕೆ ಅದಕ್ಕೆ ಮಾಡ್ಕೊಂಡಿದ್ದು.
ನಾವಿಲ್ಲಿ ಸುಮ್ಮ ಇವೇ ಕಂಬ ನೆಡಕ್ಕಿದಕ್ಕೆ ಒಂದ್ ಕಟ್ಟಿಗೆ ಹಾಕೊಂಡು ಅದಕ್ಕೆ ಮಾಡ್ಕೊಂಡಿನಿ ಸರ್ ಅದು.
ಹಾ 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 ಹ್ಮ್ ಈ ತರ ಹಗ್ಗ ನೀವು ನೀವೇ ರೆಡಿ ಮಾಡ್ಕೊಂಡ್ಬಿಡ್ತೀರಿ.
ಹಾ, ನಾವೇ ಮಾಡ್ತೇವೆ ಸರ್.
ಹಾ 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 ಹ್ಮ್ ಈಗ ಆಫ್ ಆಯ್ತಾ ಸರ್ ಇದು?
ಇಲ್ಲಿ ಮ್ಯಾಲ ಹೋಗ್ತದ ಸರ್ ಟಾಕಿಗೆ ರೀ.
ಈ ಮೇಲೆ ಅಲ್ಲಿಗೆ ಹೋಯ್ತದ ಸರ್ ಇದು?
ಹಾ ಸರ್, ಈಗ ಈ ಕಡೆ ಇದು ಗಿಡಗಳಿಗೆ ಬರ್ತದೆ ಸರ್.
ಹಾ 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 ಹ್ಮ್
ಹಂಗೆ ಕಡೆ ಇದು ನೀರು ನೋಡಮ್ ಸರ್ ಅಲ್ಲಿ. ಇದು ವಾಲ್ ಬಂದ್ ಮಾಡಿ ಬರ್ತೀನಿ ಸರ್.
ಹಾ ಬನ್ನಿ ಸರ್. ಹಾ
ಕಡೆ
ಟೋಟಲ್ ಎಷ್ಟು ಎಕರೆ ಹೊಲ ಇದೆ ಸರ್?
ಸರ್ ಟೋಟಲ್ ಒಂದು ಮೂವತ್ತು ಎಕರೆ ಅದ ಸರ್, ಇಲ್ಲಿ ಒಂದು ಐದು ಎಕರೆ ಅದ ಸರ್.
ಮೂವತ್ತು ಎಕರೆ.
ಎಲ್ಲ ನೀರಾವರಿ ಮಾಡ್ಕೊಂಡಿವಿ ಸರ್.
ಹಾ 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 ಹ್ಮ್ ಹ್ಮ್
ಹಾ ಸರ್, ಪ್ರತಿಯೊಂದು ಎಲ್ಲ ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಅವ ಸರ್.
ಹಾ ಹಾ ಹಾ
ಕೆಲವೊಂದು ಇಕ್ವಿಪ್ಮೆಂಟ್ಸ್ನು ಹಿಂಗೆ ಮಾಡಿದಾವ ಸರ್. ಇದು ಅದ ನೋಡ್ರಿ ಸರ್, ಸಣ್ಣದ ಸರ್ಕಿಟ್ ಇದು ಹೊರಗೆ ಸಿಗ್ತಾವ ಸರ್.
ಹ್ಮ್ ಹ್ಮ್
ಇವು ಮೋಟ್ರ್ ಸೇಫ್ಟಿ ಸಲುವಾಗಿ ಸರ್. ಈ ಮ್ಯಾಲಿಂದ ರೀ ಯಾವುದೇ ಒಂದು ಫೇಸ್ ಡಿಸ್ಕನೆಕ್ಟ್ ಆದ್ರೂ ಇಮಿಡಿಯೇಟ್ ಮೋಟ್ರ್ ಆಫ್ ಆಗ್ತದೆ ಸರ್.
ಹಾ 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 ಹಾ
ಮತ್ತೆ ಇಲ್ಲಿ ಎಲ್ಲಿ ಕಟೌಟ್ ಯೂಸ್ ಮಾಡಿಲ್ಲ ಸರ್, ಇಂಥವು ಎಮ್ ಸಿ ಬಿ ಯೂಸ್ ಮಾಡಿದಾವ್ ಸರ್.
ಹಾ ಹಾ ಹಾ
ಇದ್ರದಿಂದ ಏನಾಗ್ತದೆ ಸರ್, ರೈತರಿಗೆ ಏನ್ರ ಅಕಸ್ಮಾತ್ ಕರೆಂಟ್ ಹತ್ತತ್ತಿತ್ತಂದ್ರೂ ಅದು ಆಟೋಮೆಟಿಕ್ ಟ್ರಿಪ್ ಆಗ್ತದೆ ಸರ್, ಓವರ್ಲೋಡ್ ಆಯ್ತಂದ್ರೆ.
ಹ್ಮ್ ಹ್ಮ್
ಇದು ಹಿಂಗ್ ಬಂದ್ ಆಗ್ತದೆ ಸರ್, ಮೂರು ಫೇಸ್ ಬಂದ್ ಆಗಿಬಿಡ್ತದೆ ರೀ.
ಓ ಮೂರು ರೂಪಾಯಿ ಅದು ಆಗುತ್ತೆ.
ಹಾ ಸರ್, ಅದೇ ಕಟೌಟ್ ದುಡ್ಡಿನಾಗೆ ಅವು ಬರ್ತಾವ ಸರ್.
ಹ್ಮ್ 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 ಹ್ಮ್
ಇಂಥವೆಲ್ಲ ಸೇಫ್ಟಿ ಹಾಕೋಬೇಕು ಸರ್. ನಾವೆಲ್ಲ ರೈತರಿಗೆ ಹೇಳ್ತೇವೆ ಸರ್, ಈ ತರ ನೀವು ಯೂಸ್ ಮಾಡ್ಕೋರಿ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರದ್ದು ಒಂದ್ ಸ್ವಲ್ಪ ಕರೆಂಟ್ ಬಗ್ಗೆದಾಗನು ಅವೇರ್ನೆಸ್ ಇರ್ಬೇಕು ಸರ್ ಭಾಳಷ್ಟು.
ಅದೇ ಅದೇ ಹೌದು ಹೌದು ಹೌದು.
ಅದಕ್ಕೆಲ್ಲ ಕೇರ್ಲೆಸ್ ಮಾಡಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಬರ್ರಿ ಸರ್, ಇದು ಎರೆಹುಳ ಘಟಕ ಅದ ಸರ್, ಗೊಬ್ಬರ ತಯಾರು ಮಾಡ್ತೇವೆ ಸರ್ ಇಲ್ಲಿ.
ಹಾ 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 ಸರ್.
ಇದು ನೀರು ಇದ್ರದಿಂದ ಉಣಿಸ್ತೇವೆ ಸರ್.
ಇದರಿಂದನಾ ಸರ್? ಹಾ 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 ಹ್ಮ್
ಹಾ, ಈ ಈ ತರ ರೀ ಸರ್. ನಾವು ಇಲ್ಲೇ ಗೊಬ್ಬರ ತಯಾರು ಮಾಡಿ ಇಲ್ಲೇ ನಮ್ಮ ಹೊಲಕ್ಕೆ ಹಾಕೋತೇವೆ ಸರ್.
ಹೊಲಕ್ಕೆ. ಹಾ ಹಾ ಹಾ
ಹಾ ಸರ್, ಇಲ್ಲೇ ತಯಾರು ಮಾಡ್ಕೊಂಡು ಸರ್.
ಹಾ ಹಾ
ಈ ಕೈಲಿಂದ ಹಿಂಗ ಪೈಪ್ ಹಿಡ್ದೇನು ಹೊಡೆಯಲ್ರಿ ಸರ್ ಅದು.
ಹಾಂ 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 ಹಾಂ.
ಇವು ಸೈಡ್ ಗಿಡಗಳಿಗೂ ಆಗ್ತದೆ ಸರ್, ಅದಕ್ಕೂ ಆಗ್ತದೆ ಸರ್, ಎರಡಕ್ಕೂ ಆಗ್ತದೆ ಸರ್.
ಅದೇ ಅದೇ ಅದೇ. ಹಾಂ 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 ಸರ್.
ಈಗ ನೋಡ್ರಿ ಸರ್, ಎಲ್ಲ ಕಡೆ ನೀರು ಬರ್ತದೆ ಸರ್ ಇದು.
ಹೌದು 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 ಹೌದು.
ನಾವು ಇಲ್ಲಿ ರೇಂಜ್ ಏಟ್ ಇಟ್ಕೋಬಹುದು ಸರ್. ಅದು ಜಾಸ್ತಿ ಹೊಂಟದಪ್ಪ ಅಂದ್ರೆ ಇಲ್ಲಿ ಕಮ್ಮಿ ಮಾಡ್ಬೋದು ಸರ್, ಈ ತರ ಕಮ್ಮಿ ಮಾಡ್ಬೋದು ಸರ್.
ಹಾಂ ಹಾಂ
ಅದ ಅದಕ್ಕೆ ಏಟ್ ಬೇಕಂತ ಅಟ್ಟೆ ತೊಯ್ತದೆ ಸರ್ ಅದು.
ಹಾಂ ಹಾಂ ಹಾಂ.
ಹ್ಮ್, ಇಲ್ಲೇ ಸ್ಪೀಡ್ ಕಂಟ್ರೋಲ್ ಮಾಡೋದು ಸರ್ ಅವ್ರು.
ಅಲ್ಲ, ಸ್ಪೀಡೆಲ್ಲ ಅಲ್ಲೇ ಕಂಟ್ರೋಲ್ ಮಾಡ್ಕೊಂಬಿಡ್ಬೋದು.
ಹಾ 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 ಸರ್.
ಹಾಂ ಹಾಂ
ದಿನ ಒಂದು ಒಂದು ಹತ್ತು ಮಿನಿಟ್ ಹತ್ತು ಮಿನಿಟ್ ಐದು ಮಿನಿಟ್ ಚಾಲು ಮಾಡಿದ್ರು ಸರ್ ತಾನೇ ತಂಪಾಗ್ತದೆ ರೀ, ಇದು ಆಗ್ಬಿಡ್ತದೆ ಸರ್ ಅದು.
ಹಾಂ ಹಾಂ ಹಾಂ. ಹ್ಞೂ.
ಈಗ ಬರ್ಲಿಕತ್ತ ನೋಡಿ ಸರ್.
ಹಾಂ ಹೌದು. ಹ್ಞೂ.
ಈ ಗೊಬ್ಬರ ಯಾವ ಥರ ತಯಾರಾಗ್ತದೆ ತೋರಿಸ್ತೀನಿ ಸರ್ ನಿಮ್ಗೆ.
ಹಾಂ ಸರ್.
ಇದು ನೋಡ್ರಿ ಸರ್, ಇದು ಬಂದ್ ಮಾಡೋದು ಸರ್.
ಹ್ಞೂ.
ಹ್ಞೂ, ಚಾಪತ್ತಿ ಆದಂಗೆ ಆಗ್ತದೆ ಸರ್ ಇದು ಪೂರ ಚಾಪತ್ತಿ ಆದಂಗೆ ಆಗ್ತದೆ ಸರ್.
ಸ ಹಾಂ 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 ಹಾಂ
ಇಲ್ಲದ ನೋಡ್ರಿ ಸರ್, ಇದು ರೆಡಿ ಆಗ್ಯದ ಸರ್.
ಹಾಂ ಹಾಂ ಹಾಂ. ಈ ಗೊಬ್ಬರ ಈಗ ರೆಡಿ ಆಗಿದೆ ಸರ್.
ಇಲ್ಲದ ನೋಡ್ರಿ ಸರ್ ಒಳಗೆ.
ಹಾಂ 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 ಹಾಂ.
ಈಗ ರೀ ಸರ್, ಈಗ ರೀ ಸರ್,
ಹ್ಞೂ. ಹಾಂ.
ಇವು ನೋಡ್ರಿ ಸರ್, ಈಗ ರೀ ಸರ್,
ಹೌದೌದು. ಹ್ಞೂ.
ಈಗ ರೀ ಸರ್, ಎಷ್ಟೋ ನೋಡ್ರಿ ಸರ್.
ಹೌದೌದು.
ಈ ಥರ ಗೊಬ್ಬರ ಹಿಂಗೆ ಚಾಪತ್ತಿ ಆದಂಗೆ ಆತದ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಇದ್ರಾಗ ಕೋಶೆ ಇರ್ತದೆ ಸರ್ ಇದ್ರದ್ದು.
ಹಾಂ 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 ಹಾಂ.
ಹೊಲ್ದಾಗನು ಇದೇ ತರ ನಾವು ಕಲ್ಚರ್ ಇದು ಮಾಡ್ತೇವೆ ಅಂದ್ರಿ, ಕಸ ಅದು ನೋಡ್ಕೊಂಡೆ ಅಂದ್ರೆ ಅಲ್ಲೇ ವೃದ್ಧಿ ಆತವ ಸರ್ ಅವು ಭೂಮಿದಾಗ್ರಿ ಸರ್.
ಹ್ಞೂ ಹ್ಞೂ. ಹಾಂ ಹಾಂ.
ಈ ನೋಡ್ರಿ ಸರ್ ಎಷ್ಟು ಪತ್ತಿ ಆದಂಗೆ ಆಗ್ಯದ್ರಿ.
ಹ್ಞೂ ಹ್ಞೂ ಹ್ಞೂ.
ಮೂರ್ ತಿಂಗಳಿಗೆ ಒಂದೊಂದು ಯೂನಿಟ್ ಬರ್ತದೆ ಸರ್. ಒಂದ್ ಯೂನಿಟ್ನಾಗ ಒಂದ್ ಟನ್ ಗೊಬ್ಬರ ಬರ್ತದೆ ಸರ್.
ಮೂರು ತಿಂಗಳಿಗೆ ಒಂದು ಯೂನಿಟ್. ಒಂದು ಟನ್ನು.
ಹಾ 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 ಸರ್.
ಹಾಂ ಹಾಂ ಹಾಂ
ಇದೆಲ್ಲ ಇನ್ನ ರೆಡಿ ಆಗದ ಸರ್. ಇದು ಈ ಕಡೆ ರೆಡಿ ಆಗ್ಯದ ನೋಡ್ರಿ ಸರ್. ಇದು ಇಲ್ಲಿ ಈ ತರ ರೆಡಿ ಆಗ್ಯದ ಸರ್.
ಹಾಂ ಹಾಂ ಹಾಂ.
ಇಲ್ಲಿ ಗೊತ್ತಾಗ್ತದ ನೋಡ್ರಿ ಸರ್. ಈಗ ಇಲ್ಲವ ನೋಡ್ರಿ ಸರ್, ಇವು ನೋಡ್ರಿ ಸಿಗಲ್ಲ ಸರ್, ಇವು ಒಳಗೆ ಹೋಗ್ತಾವ್ರಿ.
ಹ್ಞೂ ಹೌದೌದು. ಹ್ಞೂ ಹ್ಞೂ. ಹಾಂ ಹಾಂ.
ರೈತನ ಮಿತ್ರರು ಸರ್ ಇವು.
ಹ್ಞೂ ಹ್ಞೂ. ಮೂರು ತಿಂಗಳಿಗೆ ಒಂದು ಯೂನಿಟ್ ಖಾಲಿ ಆಗ್ಬಿಡುತ್ತೆ ಸರ್.
ಹಾ, ಒಂದ್ ಯೂನಿಟ್ ತಯಾರಾಗ್ತದೆ ಸರ್, ಒಂದೊಂದ್ ಟನ್ ರೀ.
ಹಾಂ ಹಾಂ
ನಾವು ಎಲ್ಲ ಒಂದು ಆಗೋಣ ಒಂದು ಇದು ತಯಾರು ಮಾಡ್ತೇವೆ ಸರ್. ಇದ್ರಾಗ ಇದ್ರಾಗ ಏನು ಬರೇ ನಾವು ಯಾವ ಕಸ ಹಾಕಿದ್ರು ಕೊಳಿತದೆ ಸರ್ ಅದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ಥರ ಸ್ವಲ್ಪ ಮ್ಯಾಲ ಸಗಣಿ ರಾಡಿ ಅದು ಹಾಕೊಂಡ್ ಬಿಟ್ಟೇವು ಅಂದ್ರೆ ಸರ್ ತರ ತಾನೇ ಗೊಬ್ಬರ ತಯಾರಾಗ್ತದೆ ಸರ್.
ಹಾಂ ಹಾಂ ಹಾಂ.
ಇಲ್ಲಿ ನೀರು ಹೊಡೆಯೋ ಸಲುವಾಗಿ ಇದೇ ಇದೇ ವಾಲ್ ಚಾಲು ಮಾಡಿರ್ತೇವೆ ಸರ್.
ಹ್ಞೂ ಹ್ಞೂ. ಇವಾಲ್ ಆನ್ ಮಾಡಿಬಿಟ್ರೆ ಆಯ್ತು, ಮತ್ತೆ ಸ್ಟಾರ್ಟ್ ಆಗಿಬಿಡುತ್ತೆ.
ಆನ್ ಮಾಡಿದ್ ಬಿಟ್ರೆ ಆಯ್ತು ರೀ, ತಾನೇ ತೊಯ್ತದೆ ಸರ್ ಅದು.
ಹಾಂ.
ಬರ್ರಿ ಸರ್ ಈ ಕಡೆ
ಹ್ಞೂ.
ಸರ್. ಇದು ಬಹುವಾರ್ಷಿಕ ಬಾಳೆ ಅಂತ ಮಾಡೀನಿ ಸರ್ ಇದು.
ಬಹುವಾರ್ಷಿಕ ಬಾಳೆ ಸರ್.
ಹಾ ಸರ್, ಹಾ ಗುಂಪು ಬಾಳೆ ರೀ ಸರ್.
ಹಾಂ ಹಾಂ. ಗುಂಪು ಬಾಳೆನ. ಹಾಂ ಸರ್.
ಈ ಗುಂಪು ಬಾಳೆ ಬಹುವಾರ್ಷಿಕ ಬಾಳೆ ಅಂತ ಇಟ್ಟಿದ್ದೇವೆ ಸರ್.
ಹಾಂ ಹಾಂ ಹಾಂ.
ಅಂದ್ರೆ ಇದು ಇಪ್ಪತ್ತು ವರ್ಷ ಐತಿ ಸರ್ ನಾವು ಜಿ ನೈನ್ ತಳಿ ಹಾಕೊಂಡು.
ಜಿ ನೈನ್ ತಳಿ.
ಹಾ ಸರ್.
ಹಾಂ ಹಾಂ
ನಮ್ಮ ರೈತರು ಬಾಳೆದಾಗ ಯಾಕೆ ಲಾಸ್ ಆಗ್ಲತ್ತಾರ ಅಂದ್ರೆ ಸರ್, ಒಂದು ಮೊದಲು ಖರ್ಚೆ ಬರ್ತದೆ ಸರ್. ಒಂದ್ ಐದು ಎಕರೆ ಬಾಳೆ ಮಾಡ್ಬೇಕಾದ್ರೆ ಆ ಒಂದೂವರೆದಿಂದ ಎರಡು ಮೂರು ಲಕ್ಷ ತನಕ ಖರ್ಚ ಬರ್ತದೆ ಸರ್.
ಹೌದು. ಹ್ಮ್
ಆ ಡ್ರಿಪ್ ಮಾಡೋದು, ಅದು ಹೊಸ ಹೊಲ ತಯಾರು ಮಾಡೋದು, ಅದು ಎಲ್ಲ ರೀ.
ಹ್ಮ್
ಸೆಕೆಂಡ್ ಬಾಳೆ ಅಂತೇಳಿ ಅಷ್ಟು ಕೇರ್ ಮಾಡಲ್ಲ ಸರ್. ಅದು ಆ ಪದ್ಧತಿ ಮಾಡೋದ್ರಿಂದ ರೀ ಒಮ್ಮೆ ಮಾಲ್ ಕಟಿಂಗ್ ಬರ್ತದೆ ಸರ್. ಅದು ಕಟಿಂಗ್ ಬಂದಾಗ ಮಾರ್ಕೆಟ್ನಾಗ ರೇಟ್ ಇದ್ದಿದ್ದಿಲ್ಲ ಅಂದ್ರೂ ಅವ್ರು ಅನಿವಾರ್ಯವಾಗಿ ಮಾರ್ಬೇಕಾಗ್ತದೆ ಸರ್.
ಹಾಂ ಹಾಂ ಹ್ಮ್ ಹ್ಮ್
ಹಾಗಾಗಿ ಲಾಸ್ ಆಗ್ಲತ್ತಾರ ಸರ್. ಇದು ಏನದ ಅಂದ್ರೆ ನಾವು ಎಲ್ಲಿ ತಪ್ಪಲ್ಗತ್ತೀವಿ ಅಂದ್ರೆ ಸರ್, agriculture ನಾಗ ರೀ ಮೇನ್ ನಾವು ಮಾರ್ಕೆಟ್ನಾಗ ತಪ್ಪಲ್ಗತ್ತೀವಿ ಸರ್.
ಹಾಂ
ಮಾರ್ಕೆಟ್ ಅಂದ್ರೆ ನಮ್ಮಲ್ಲಿ ಬೆಳೆದಿದ್ದು ನಾವೇ ಮಾರ್ಬೇಕು ಸರ್.
ಹಾಂ ಹಾಂ ಹಾಂ
ಅಂದ್ರೆ ನಮ್ಮಲ್ಲಿ ಮಾಲ್ ಒಮ್ಮೆ ಬಂತು ಅಂದ್ರೆ ನಾವು ಮಾರ್ಲಿಕ್ಕೆ ಆಗಲ್ರಿ, ಅದು ಸಮಸ್ಯೆ ರೀ.
ಹಾಂ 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 ಹಾಂ
ಅದು ತಪ್ಸ ಸಲಕ್ ಇದು ಮಾಡೀನಿ ಸರ್.
ಹಾಂ ಹಾಂ ಹಾಂ
ಈಗ ನೀವು ಕಡಿನೂ ನೋಡ್ಬೋದ್ರಿ, ಗುಂಪು ಬಾಳೆ ಅಂತ ಮಾಡ್ತಾರಲ್ರಿ, ಅದೇ ಯಾಕೆ ನಾವು ಒಂದು ಪೂರಾ ಹೊಲ್ದಾಗ ಯಾಕೆ ಮಾಡಬಾರ್ದು ಅಂತೇಳಿ ಇದು ಕಾನ್ಸೆಪ್ಟ್ ಅದ ಸರ್ ನಂದು.
ಹೌದೌದೌದು. ಹಾಂ ಹಾಂ ಹಾಂ
ಇಲ್ಲಿ ಆ ತರ ಮಾಡ್ಕೊಂಡಿನಿ ಸರ್. ಇದು ಈಗ ಒಳ್ಳೆ ಇದೂನು ಬರ್ತದೆ ಸರ್, ಇಳುವರಿನೂ ಬರ್ತದೆ ಸರ್.
ಹಾಂ ಹಾಂ
ಇದು ಹಾ ಚೆನ್ನಾಗಿ ಬರ್ತದೆ ರೀ.
ಇಳುವರಿ ಚೆನ್ನಾಗಿ ಬರುತ್ತೆ ಸರ್ ಇದು?
ಮೂವತ್ತೈದರಿಂದ ನಲ್ವತ್ತು ಕೆಜಿ ಐವತ್ತು ಕೆಜಿ ತನ ಹೊಂಟದ ಸರ್. ಇಲ್ಲಿ ಕಾಣಿಸ್ತಾವ ನೋಡ್ರಿ ಸರ್ ಇವು ಗಿಡಗಳ ಗ್ರೋತ್ ರೀ.
ಹಾಂ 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 ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾಗ್ತದ ಸರ್, ಮಾಲ್ ಒಮ್ಮೆ ಬರಲ್ರಿ. ಇದು ಒಂದ್ ಕಟಿಂಗ್ ಬಂತಂದ್ರೆ ಮತ್ತೊಂದು ಹೂವ ಬಂದಿರ್ತದ್ರಿ,
ಈಗ ಆಲ್ರೆಡಿ ಇಲ್ಲಿ ಇಲ್ಲಿ ಬಂತು ಅಂದ್ರೆ ಇನ್ನೊಂದು ಇನ್ನೊಂದ್ಸರಿ ಬಂದ್ಬಿಡುತ್ತೆ ಇಲ್ಲಿ.
ಇನ್ನೊಂದ್ ಮರಿ ಬರ್ತದೆ ಸರ್ ಅದು. ಇಲ್ಲಿ ಏನಾಗ್ತದ ಸರ್, ಬಾಳಿದಾಗ ಎರಡ್ ಟೈಪ್ ಬರ್ತದೆ ಸರ್.
ಹಾಂ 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 ಹ್ಮ್ ಈಗ ಇದು ಹೋಯ್ ಇದು ಹೋಯ್ತಂದ್ರೆ ಇದು ಬಂದ್ಬಿಡುತ್ತೆ ಈಗ.
ಇದು ಬಂದ್ಬಿಡ್ತದೆ ಸರ್ ಇದು.
ಹಾ, ಇದು ಬಂದ್ಬಿಡುತ್ತೆ.
ಹಾ ಸರ್, ಇದು ಹೋಯ್ತಂದ್ರೆ ಇದು ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಆಲೂ ಕಟಿಂಗ್ ಬಂತಂದ್ರೆ ಅದು ಬರ್ತದೆ ಸರ್.
ಹ್ಮ್ ಅಂದ್ರೆ ಗುಂಪು ಬಾಳೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಅಂತ.
ಆ ತರ ರೀ ಸರ್ ಅದು ನಮಗ್ ಬೆನಿಫಿಟ್ ರೀ. ಇನ್ನೊಂದ್ ಏನದ, ನಾವು ಬಂಡಿ ಮೇಲೆ ಇಟ್ಟು ಮಾರ್ಕೆಟ್ ಮಾಡ್ಬೋದು ಸರ್.
ಹಾ ಹಾ ಹಾ
ಮಾಲ್ ಒಮ್ಮೆ ಬಂದ್ ಜಮಾ ಆಗಲ್ಲ ಸರ್.
ಹಾ ಹಾ ಹಾ
ಚಲ್ತಿ ಮೇಲೆ ದಿನ ದಿನ ಮಾಲ್ ಬರೋದ್ರಿಂದ ಲಾಸ್ ಆಗಲ್ಲ ಸರ್.
ಹಾ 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 ಹ್ಮ್ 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 ಏನು ವೆರೈಟಿ ಹಾಕಿದ್ರ ಸರ್ ಇದು?
ಆ ಪದ್ಧತಿದಾಗ ಮಾಡೀನಿ ಸರ್ ಇದು. ಇಲ್ಲೆಲ್ಲ ವೆರೈಟಿ ಅದ ಸರ್ ಇದು. ಬರ್ರಿ ಸರ್. ಸರ್ ಇಲ್ಲಿ ಜಿ ನೈನ್ ಅದ ರೀ ಸರ್.
ಹಾ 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 ಹಾ
ಮತ್ತ ಯಾಲಕ್ಕಿ ಬಾಳೆ ಅದ ಸರ್, ಕೆಂಪು ಬಾಳೆ ಅದ ಸರ್.
ಹ್ಮ್ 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 ಕೆಂಪು ಬಾಳೆ ಐತೆನಾ ಸರ್?
ಹಾ ಕೆಂಪು ಬಾಳೆ ಅದ ಸರ್.
ಹಾ ಹಾ ಹ್ಮ್ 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 ಇದು ಹೈಡ್ರೋಪೋನಿಕ್ ಅಲ್ಲ ಸರ್ ಇದು?
ಇಲ್ಲಿ ತೋರಿಸ್ತೀನಿ ಬರ್ರಿ ಸರ್ ನಿಮ್ಗೆ. ಇದು ಒಂದು ನೋಡ್ಕೊಂಡು ಹೋಗೋಣ ಸರ್. ಇದು ಹೈಡ್ರೋಫೋನಿಕ್ಸ್ ಯೂನಿಟ್ ಸರ್. ಇದು ಜಲ ಕೃಷಿ ಸರ್ ಇದು.
ಹಾ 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 ಹಾ
ಇಲ್ಲೆಲ್ಲ ಡ್ರಮ್ನಾಗ ನೀರು ತೊಗೊಂಡ್ ಕೇಸಿಂದ ಇದು ಈ ಕ್ರಾಪ್ ಹಾಕಿಲ್ಲ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದು ಕಂಪ್ಲೀಟ್ ಎಲ್ಲ ಸೋಲಾರ್ ಮೇಲೆ ನಡೀತದೆ ಸರ್. ಅಲ್ಲಿ ಮೇಲೆಲ್ಲ ಪ್ಯಾನಲ್ ಅದ ನೋಡಿ ಸರ್.
ಹಾ ಹಾ ಹಾ
ನನ್ನಲ್ಲಿ ಏನ್ ನೋಡ್ತೀರಿ ಇನೋವೇಷನ್ ಹೊಸ ಸೋಲಾರ್ ಮೇಲೆ ಅವ ಸರ್.
ಹಾ ಹಾ ಎಲ್ಲ ಪೂರ್ತಿ ಎಲ್ಲ ಸೋಲಾರ್ ಸರ್ ಇದು?
ಹಾ ಕಂಪ್ಲೀಟ್ ಸೋಲಾರ್ ಸರ್, ಈ ಬ್ಯಾಟ್ರಿ ಮೇಲೆ ಸರ್.
ಹಾ ಹಾ ಹಾ
ಈ ಲೈನಿನ ಮೇಲೆ ಏನು ಡಿಫೆಂಡ್ ಇಲ್ಲ ಸರ್ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಇದು ಟೈಮರ್ ಅದ ಸರ್, ಒನ್ ಅವರಿಗೆ ಒಂದ್ಸಲ ಚಾಲು ಆಗ್ತದೆ ಸರ್ ಇದು.
ಒನ್ ಅವರ್ಗೆ ಒಂದ್ಸರಿ.
ಹಾ ಹಾ ಸರ್,
ಹಾ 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 ಹ್ಮ್ ಆನ್ ಆಯಿತು.
ಆನ್ ಆಯ್ತು ನೋಡ್ರಿ ಸರ್.
ಹ್ಮ್
ಅದು ಟೈಮ್ ಫಿಕ್ಸ್ ರೀ, ಅರವತ್ತು ಮಿನಿಟ್ ರೀ ಸರ್.
ಹ್ಮ್ ಹ್ಮ್
ಬರ್ರಿ ಸರ್. ಇದನ್ನು ಅದೇ ಪದ್ಧತಿನೇ ಬಹುವಾರ್ಷಿಕ ಬಾಳೆಹಣ್ಣು ಸರ್ ಇದು.
ಹಾ ಹಾ ಹ್ಮ್ ಹ್ಮ್ ಓ, ಈ ಥರ ಎಲ್ಲ ಆನ್ ಆಗ್ಬಿಡುತ್ತೆ ಇದು.
ಹಾ ಸರ್, ಈ ಒನ್ ಅವರಿಗೆ ಒಂದ್ಸಲ ಅರವತ್ತು ಮಿನಿಟ್ ನೀರು ಹೊಡಿತದೆ ಸರ್ ಇದು.
ಹಾ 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 ಅರವತ್ತು ಯೂನಿಟ್ ನೀರು ಹೊಡಿತೆ ಸರ್.
ಹಾ ಸರ್, ಇದ್ರಾಗ ಏನ್ ಮಣ್ಣು ಬರಲ್ಲ ಸರ್.
ಹಾ
ಬರೀ ಇದ್ರಾಗ ಟ್ರೇಗಳದಾಗ ನಾವು ಕಾಳು ಹಾಕ್ತೇವೆ ಸರ್. ಕಾಳದಿಂದ ಈ ಹಸಿದಿಂದ ತೋತದ ಸರ್ ಅದು ಬೆಳೆ ರೀ.
ಹಾ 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 ಹಾ
ಜಲ ಕೃಷಿ ಅಂದ್ರೆ ನೀರಿನ ಮೇಲಿಂದ ಕೃಷಿ ರೀ ಸರ್ ಇದು.
ಹಾ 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 ಅದೇ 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 ಅದೇ.
ಈ ತರ ಹೊಂಟದ ನೋಡ್ರಿ ಸರ್ ನೀರದು. ಯಾವ ತರ ಸ್ಪ್ರೇ ಮಾಡ್ತಾ ನೋಡಿ ಸರ್.
ಹ್ಮ್ ಹ್ಮ್
ಕಂಪ್ಲೀಟ್ ನೀವು ಎಲ್ಲಿ ಯಾವ್ದು ಕರೆಂಟ್ ಯೂಸ್ ಮಾಡಿಲ್ಲ ಸರ್, ನಾ ಸೋಲಾರ್ ಕರೆಂಟ್ ಬಿಟ್ರಿ.
ಹ್ಮ್ ಹ್ಮ್ ಹೌದೌದು, ಎಲ್ಲ ಸೋಲಾರ್ದೇ ಎಲ್ಲ ಇದು.
ಹಾ ಸರ್, ನೋಡ್ರಿ ಸರ್ ಹೆಂಗ್ ಮಾಡ್ತದೆ ಸರ್.
ಹಾ ಹಾ ಹಾ
ಹಾ ಸರ್, ಹೆಂಗ್ ಬರ್ತದೆ ನೋಡಿ ಸರ್ ಅದು.
ಹ್ಮ್ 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 ಹ್ಮ್. ಇದು ಎಷ್ಟು ಬರುತ್ತೆ ಸರ್ ಖರ್ಚು?
ಸರ್ ಇದು ಸೋಲಾರ್ ಕನ್ವರ್ಟ್ ಮಾಡಿದ್ರೆ ನಲ್ವತ್ತೈದು ಸಾವಿರ ಬರ್ತದೆ ಸರ್. ವಿತೌಟ್ ಸೋಲಾರ್ ಅಂದ್ರೆ ಇಪ್ಪತ್ತಾರು ಸಾವಿರದಾಗ ಇಪ್ಪತ್ನಾಲ್ಕು ಸಾವಿರದಾಗ ಮಾಡ್ಕೊಡ್ತೇವೆ ಸರ್.
ಇಪ್ಪತ್ತಾರು ಸಾವಿರ ಬರ. ಹಾಂ ಹಾಂ ಹಾಂ.
ಭಾಳಷ್ಟು ರೈತರಿಗೂ ಕೊಟ್ಟೀನಿ ಸರ್ ಇದು.
ಈಗ ಯಾರೋ ಬೇರೆ ಈಗ ಹೊಸಪೇಟೆ ಅಥವಾ ಬಳ್ಳಾರಿ ನೀವು ಇಲ್ಲೇ ರೆಡಿ ಮಾಡಿ ಕೊಟ್ಟು ಕಳಿಸ್ಬಿಡ್ತೀರಾ?
ಹಾಂ ಸರ್, ಬರಲ್ರಿ ಸರ್, ಮಾಡ್ಕೊಡ್ತೀನಿ ಸರ್. ಹಾಂ, ಇಲ್ಲಿ ಏನು ಮಾಡ್ತೀನಿ ಸರ್, ಟ್ರಾನ್ಸ್ಪೋರ್ಟ್ಗೆ ಮೊದಲು ಮಟ್ರಲ್ ಹಾಕ್ತೀನಿ ರೀ, ನಾ ಒಂದಿನ ಹೋಗಿ ಕೂಡ್ಸಿ ಬರ್ತೀನಿ ಸರ್.
ಹಾಂ ಹಾಂ ಹಾಂ. Okay okay okay.
ಹಾಂ ಸರ್, ಅದು ಒಂದು ಎರಡು ಸಾವಿರ ರೂಪಾಯಿ ಫಿಟ್ಟಿಂಗ್ ಚಾರ್ಜ್ ತೊಗೋತೇವೆ ಸರ್.
ಹ್ಮ್
ಅವು ಮಟ್ರಲ್ ಅಂತೂ ಟ್ರಾನ್ಸ್ಪೋರ್ಟ್ ಕಳಿಸ್ತೀನಿ ರೀ, ಇಲ್ಲ ಎಲ್ಲ ರೆಡಿ ಮಾಡಿ ಇರ್ತಾವೆ ಸರ್, ಕಟ್ ಮಾಡಿವು.
ಹ್ಮ್ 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 ಹ್ಮ್
ಅವ್ರು ಕೂಡಿಸ್ಕೊಂಡ್ರೆ ಸರಿ ರೀ, ಕೂಡಿಸ್ಲಿಲ್ಲ ಅಂದ್ರೆ ನಾನೇ ಕೂಡಿಸಿ ಬರ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಟೈಮರ್ ಸರ್, ಇದು ಆಫ್ ಟೈಮ್ ರೀ, ಒಂದು ಗಂಟೆ ಬಿಟ್ಟು ಆನ್ ಆಗ್ತದೆ ಸರ್.
ಹ್ಮ್ ಹ್ಮ್.
ಮತ್ತೆ on time off time ಬರ್ತದೆ ಸರ್.
ಈ ಒಂದು ಗಂಟೆ ಬಿಟ್ಟು ಇದು on ಆಗುತ್ತೆ. ಹಾಂ ಹಾಂ ಹಾಂ.
ಅದೇ ಟೈಮರ್ ಸರ್, ಇಲ್ಲಿ ಈ ಥರ ಟೈಮ್ ಸೆಟ್ ಮಾಡೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಈ ಥರ ಮಾಡೋದ್ರಿಂದ ಸರ್ ಇದು ಡೈಲಿ ನಲವತ್ತೈದು ಕೆ ಜಿ ಒಂದು ಯೂನಿಟ್ ಮೇಲೆ ಮಾ ಹಸಿ ಮೇವು ಬರ್ತದೆ ಸರ್.
ಹಾಂ. ಹ್ಮ್ ಹ್ಮ್
ಇದ್ರದ್ದು ಒಂದು ಬೆನಿಫಿಟ್ ಏನದ ಅಂದ್ರೆ ಸರ್, ನಿಮ್ಮದು ಭೂ ರೈತರು, ಭೂಮಿ ಇರ್ಲಾರ್ದ ರೈತರು, ಈಗ ನಾವು ಕೃಷಿ ಮಾಡ್ಬೇಕಪ್ಪ, ದನಗಳಿಗೆ ಹಸಿ ಮೇವು ಕೊಡ್ಬೇಕಂತಾರ, ಅವ್ರಿಗೆ ಭೂಮಿನೇ ಇಲ್ರಿ.
ಹ್ಮ್
ಅಂಥವ್ರು ಒಂದು ಮನ್ಯಾಗ ಮೂಲ್ಯಾಗ ಎಂಟು ಎಂಟು ಬೈ ಎಂಟು ಜಾಗದಾಗ ಇಟ್ಕೊಂಡು ಅವರು ಡೈಲಿ ಒಂದು ಆಕಳು ಕಟ್ಟ್ರಿ ಅಂದ್ರೆ ಫೀಡ್ಬ್ಯಾಕ್ ನಲ್ವತ್ತೈದು ಕೆ ಜಿ ಮೇವು ಹಸಿ ಮೇವು ಕೊಡ್ಬೋದು ಸರ್.
ಹ್ಮ್ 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 ಹ್ಮ್
ಡೈಲಿ ನಲ್ವತ್ತೈದು ಕೆ ಜಿ ರೀ. ಇಲ್ಲಿ ಹೆಂಗದ ಅಂದ್ರೆ ಸರ್, ಒಂದ್ ಬ್ಯಾರಲ್ ನೀರು ಎರಡು ದಿನ ನಡೀತದೆ ಸರ್.
ಹ್ಮ್ ಹ್ಮ್. ಒಂದು ಬ್ಯಾರಲ್ ಎರಡು ದಿವಸ ನಡೀತದೆ ಸರ್ ಇಲ್ಲಿ.
ಒಂದ್ ನೂರು ಲೀಟರ್ಗೆ ನಲ್ವತ್ತೈದು ಕೆ ಜಿ ಮೇವು ಎಲ್ಲಿನೂ ಬರಲ್ರಿ ಭೂಮಿದಾಗ ಹಾಕಿದ್ರಿ ಅಂದ್ರೆ.
ಹೌದು ಹೌದು ಹೌದು.
ಇದು ನೀರಿಂದು ಜಲ ಕೃಷಿ ಮೇಲೆ ಮಾತ್ರ ಬರ್ತದೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಈ ಭೂಮಿಗೆ ಹೋದ್ರಿ ನೀವು ಒಂದ್ ಕಿಲೋ ಮೇವು ತಯಾರು ಮಾಡ್ಬೇಕಾದ್ರೆ ನಿಮಗ ಒಂದ್ ಐದ್ನೂರು ಲೀಟರ್ ಸಾವಿರ ಲೀಟರ್ ನೀರು ಕೇಳ್ತದ್ರಿ.
ಹೌದು ಹೌದು ಹೌದು.
ಆದ್ರೆ ಇಲ್ಲಿ ಇದು ಕೇಳಲ್ಲ ಸರ್. ಇದು ಅದೇ ನೀರನ್ನು ಮರುಬಳಕೆಯನ್ನು ಮಾಡ್ಬೋದು ಸರ್ ನೀವು.
ಹಾಂ ಹಾಂ ಹಾಂ.
ಆ ಮರುಬಳಕೆ ಮಾಡಿದಾಗ ನೀವು ಒಂದು ಕೆ ಜಿ ಮೇವು ತಯಾರು ಮಾಡ್ಲಿಕ್ಕೆ ಒಂದೇ ಲೀಟರ್ ನೀರು ರೀ, ಅಷ್ಟು ಕಮ್ಮಿ ನೀರು ತಗೋತದೆ ಸರ್ ಅದು.
ಹ್ಮ್ ಹ್ಮ್.
ನೀರನ್ನು ಉಳಿಸ್ಬೋದು ರೀ.
ಈಗ ನಾ ಹಾಂ ಪದೇ ಪದೇ ನಾವು ಸ್ಪ್ರೇ ಮಾಡೋಂಥದ್ದು ಏನೂ ಇರಲ್ಲ.
ಹಾ, ಮಾಡೋದಿಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಬರ್ರಿ ಸರ್.
ಹಾಂ ಸರ್. ಇದಕ್ಕೆ ಏನಂತ ಹೆಸರಿಟ್ಟಿದೆ ಸರ್?
ಯಾವ ಸರ್?
ಏನು ಹೆಸರಿಟ್ಟಿದ್ದೀರಾ ಸರ್ ಇದಕ್ಕೆ?
ಇದು ಜಲ ಕೃಷಿ ರೀ ಸರ್.
ಜಲಕೃಷಿ.
ಹಾ ಸರ್, ಇದು ಹೊರಗಿನ ದೇಶ ತಂತ್ರಜ್ಞಾನ ಸರ್.
ಹಾಂ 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 ಹಾಂ.
ಆ ಇಸ್ರೇಲ್ ಮಾದರಿ ಇದು ಸರ್. ಇದು ಇದು ನಾವು ಏನ್ ಮಾಡಿದೇವು ಅಂದ್ರೆ ನಾವು ಸೋಲಾರ್ ಕನ್ವರ್ಟ್ ಮಾಡಿದೇವು ಸರ್.
ಹಾಂ ಹಾಂ ಹಾಂ. ಹ್ಮ್
ನಮ್ಮಲ್ಲಿ ಯಾವ ಇದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಇದು ಒಂದು ಯೂನಿಟ್ ಕೊಟ್ರು ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ಭಾಗದ ರೈತರಿಗೆ ಬರೇ ಬೆಳೆ ಹಾಕಲ್ಗತ್ತಾರಿ, ಬೂಸ್ಟ್ ಹೊಂಟದ ಒಳಗೆ ಸರಿಯಾಗಿ ಕ್ರಾಪ್ ಬರ್ಲಾಗ್ಯದ, ಅದ್ರ ಬಗ್ಗೆದಾಗ ನೋಡ್ರಿ ಅಂದ್ರೆ ನಾನು ಹಾಕಲ್ ಸರ್.
ಹ್ಮ್ ಹ್ಮ್
ಈ ನಮ್ಮ ಕೆ ಬಿ ಕರೆಂಟ್ ಒಂದ್ ಗಂಟೆದಾಗ ನಾಲ್ಕು ಸಲ ತೆಗೆದು ಕೊಡೋರು ಸರ್.
ಹ್ಮ್ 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 ಹ್ಮ್.
ಈಗ ಒಂದ್ಸಲ ಕರೆಂಟ್ ಹೋಗಿ ಬಂದ್ರೆ ರೀಕೌಂಟ್ ಆಗಲ್ಲ ಸರ್ ಟೈಮ್ ಇದು.
ಹಾಂ, ರೀಕೌಂಟ್ ಆಗಲ್ಲ, ಮತ್ತೆ ಅಲ್ಲಿಂದನೇ ತಗೊಳುತ್ತೆ.
ಈಗ ಇಲ್ಲಿ ಇಲ್ಲದ ನೋಡ್ರಿ ಸರ್, ನಾ ಸೋಲಾರ್ ಮೇಲೆ ಕೊಟ್ಟೀನ್ರಿ, ಇದು ರೀಕೌಂಟ್ ಆಗಲ್ಲ ಸರ್. ಈ ಇದೇ ಜಾಗದಾಗ ಕೆ ಬಿ ಲೈನ್ ಅದ ರೀ, ಈ ಕೆ ಬಿ ಲೈನ್ ಹೋಯ್ತ್ರಿ, ಮತ್ ಬಂತ್ರಿ, ಈ ಟೈಮ್ ಚಾಲು ಮಾಡ್ತ್ರಿ ಇದು, ಮತ್ ಮೋಟ್ರ್ ಚಾಲು ಆಗ್ತದ್ರಿ.
ಹಾಂ ಹಾಂ ಹಾಂ. ಹಾಂ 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 ಹಾಂ
ಪ್ರತಿ ಗಂಟೆದಾಗ ನಾಲ್ಕು ಸಲ ಸ್ಪ್ರೇ ಆಯ್ತಂದ್ರೆ ಅದು ಬೂಸ್ಟ್ ಬರ್ತದೆ ಸರ್ ಅದು.
ಹಾಂ ಹಾಂ. ಹೌದೌದು.
ಇಲ್ಲಿ ಹಂಗಾಗಲ್ಲ ಸರ್, ಇದು ಸೋಲಾರ್ ಕರೆಂಟ್ ಫಿಕ್ಸ್ ಕರೆಂಟ್ ರೀ.
ಹಾಂ ಹಾಂ ಹಾಂ.
ಇಲ್ಲಿ ಯಾರು ನಾವು ಬಂದ್ ಬಂದ್ ಮಾಡಿದ್ರೆ ಬಂದ್ ಆಗ್ಬೇಕು ಸರ್ ಇದು.
ಹ್ಮ್ ಹ್ಮ್
ಅದು ಹಂಗಲ್ರಿ, ಮತ್ತೊಬ್ರ ಕೈದಂದ್ರಿ ಇದು, ಇದು ನಮ್ ಕೈದಂದ್ರಿ.
ಹ್ಮ್.
ಹಂಗಾಗಿ ಇದು ಬೂಸ್ಟ್ ಬರಲ್ಲ ಸರ್. ಒಂದು ಎಕ್ಸ್ಟ್ರಾ ಹದಿನೈದು ಸಾವಿರ ಖರ್ಚು ಮಾಡೀನಿ ಸರ್.
ಎಕ್ಸ್ಟ್ರಾ ಹದಿನೈದು ಸಾವಿರ.
ಹಾ ರೀ.
ಹ್ಮ್ ಹ್ಮ್
ಆ ಇಲ್ಲಿ ಬ್ಯಾಟ್ರಿ ರೀ ಸರ್, ಅದು solar panel sir, D C motor ಬಳಸ್ಕೊಂಡೇನ್ರಿ, ಅದ್ರ ಮೇಲೆ ರನ್ ಆಗ್ತದೆ ಸರ್ ಇದು.
ಹ್ಮ್ ಹ್ಮ್. ಹಾಂ ಹಾಂ.
ಹಂಗಾಗಿ ಬೂಸ್ಟ್ ಬರಲ್ರಿ, ಕರೆಕ್ಟಾಗಿ ಮೇವು ಬರ್ತದೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಇದು ನಾವು ಬಂದ್ ಮಾಡಿದ್ರೆ ಬಂದ್ ಆಗ್ಬೇಕು ಸರ್, ಆ ಥರ ಸಿಸ್ಟಮ್ ರೀ ಇದು.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಬರ್ರಿ ಸರ್, ಹಂಗೆ ಹೋಗಮ್ರಿ.
ಹ್ಞೂ ಸರ್.
ಈ ನಳ ನೀರಾವರಿ ನೋಡಕತ್ತೀರಿ.
ಹಾಂ, ನಳ ನೀರಾವರಿ ಅದನ್ನು ನೋಡ್ಬಿಡ್ತೀನಿ ಸರ್.
ಹಾಂ ಸರ್.
ನಿಂಬು ಸಸಿ ಎಷ್ಟಿದಾವೆ ಸರ್?
ಸರ್ ನಿಂಬು ಸಸಿ ನಾಲ್ಕುನೂರ ಐವತ್ತವ ಸರ್. ಇದು ಕಾಗಜಿ ನಿಂಬೆ ಅದ ಸರ್ ಇದು.
ಕಾಗಜಿ ನಿಂಬು ಸರ್.
ಹಾಂ ಸರ್, ಇದು ಕಾಗಜಿ ನಿಂಬೆ ಅದ ಸರ್ ಇದು.
ಹಾಂ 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 ಹಾಂ
ಮತ್ತೆ ಎಲ್ಲ ಕಾಗಜಿ ನಿಂಬೆ ಹಾಕಿನ ಸರ್. ಇದು Taiwan variety sir, seedless ನಿಂಬೆ ರೀ.
Taiwan ಅವರೇ.
ಇಲ್ಲಿ ಒಂದ್ ಎರಡು ಗಿಡ ಹಾಕಿನ ಸರ್ ಇದು.
ಹಾಂ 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 ಹಾಂ
ಇದು ಉಪ್ಪಿನಕಾಯಿಗೆ ಅದು ಅಷ್ಟೇ ಚಲೋ ರೀ ಸರ್ ಇದು.
ಹಾಂ ಹಾಂ ಹಾಂ
ಇದು ಒಳಗೆ ಬೀಜ ಇರಲ್ಲ ಸರ್, ಇದ್ರಾಗ ಬೀಜ ಇರಲ್ಲ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಕಾಯಿ ಸೈಜ್ ಒಂದೇ ಸೈಜ್ ಇರಲ್ಲ ಸರ್ ಇದು.
ಹ್ಞೂ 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 ಹಾಂ ಹಾಂ ಈ ಉಪ್ಪಿನಕಾಯಿಗೆಲ್ಲ ಇದು ಚೆನ್ನಾಗಾಗತ್ತೆ.
ಮಾರ್ಕೆಟ್ ಏನು ಅಷ್ಟು ಇದು ಆಗಲ್ರಿ. ಹಾ, ಉಪ್ಪಿನಕಾಯಿಗೆ ಅದೆಲ್ಲ ಚೆನ್ನಾಗ್ ಆಗ್ತದೆ ಸರ್ ಇದು.
ಹಾಂ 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 ಹ್ಞೂ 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 ಹ್ಞೂ
ಇದು ಬೀಜ ಬರಲ್ಲ ಸರ್ ಒಳಗೆ. ಇಲ್ಲೆಲ್ಲ ರೈತರಿಗೆ ಗೊತ್ತಲ್ಲ ಅಂತೇಳಿ ಇವೆಲ್ಲ ಮಾಡೀನಿ ಸರ್ ನಾ ಇದು.
ಹಾಂ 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 ಹ್ಞೂ ಈ ಒಟ್ಟು ಇದನ್ನ.
ಹಾಂ ಸರ್, ಇದೂ ಕಮ್ಮಿ ಇರ್ತದೆ ಸರ್. ಇದು ಹುಳಿನೂ ಕಮ್ಮಿ ಇರ್ತದೆ ಸರ್ ಸ್ವಲ್ಪ.
ಹ್ಞೂ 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 ಹಾಂ ಹಾಂ ಹಾಂ
ಭಾಳ ಹಾರ್ಡ್ನೆಸ್ ಭಾಳ ಇರ್ತದೆ ಸರ್ ಮ್ಯಾಲೆ. ಹಾಂ ರೀ.
ಅಂದ್ರೆ ಲೇಯರ್ ಜಾಸ್ತಿ ಇರುತ್ತೆ ಇದು.
ಹಾಂ, ಲೇಯರ್ ಜಾಸ್ತಿ ಇರ್ತದೆ ಸರ್.
ಹಾಂ ಹಾಂ ಹಾಂ
ಲೇಯರ್ ಜಾಸ್ತಿ ಇರ್ತದೆ ರೀ, ಜಾಸ್ತಿ ಮಂದಿ ಚಾಯ್ಸ್ ಮಾಡಲ್ಲ ಸರ್ ಇದು.
ಹಾಂ
ಇದು ಉಪ್ಪಿನಕಾಯಿಗೆ ಅಷ್ಟೇ ಅವೈಲೇಬಲ್ ಅದ ಸರ್, ಒಂದೇ ಸೈಜ್ ಇರಲ್ಲ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಈಗೆಲ್ಲ ಶಾರ್ಟೇಜ್ ಇದ್ದಾಗ ಮಾರ್ತದೆ ಸರ್.
ಹಾಂ ಹಾಂ ಹಾಂ
ಅಂದ್ರೆ ಕಾಗಜಿ ನಿಂಬೆ ರೀ ಸರ್ ನಮ್ಮಲ್ಲಿ ಹೆಚ್ಚಿಗೆ ಸೆಲ್ ಆಗೋದಂದ್ರೆ.
ಹಾಂ ಹಾಂ
ಇಲ್ಲದ ನೋಡ್ರಿ ಸರ್, ಇದು ಕಾಗಜಿ ನಿಂಬೆ ರೀ ಸರ್ ಇದು.
ಹ್ಞೂ ಕಾಗಜಿ ನಿಂಬು. ಹಾಂ ಹಾಂ ಹಾಂ
ಹಾಂ ಸರ್, ಇದೇ ಮಾರ್ಕೆಟ್ ಚೆನ್ನಾಗಿ ಮಾರ್ಕೆಟ್ ಆಗತ್ತೆ ಸರ್ ಇದು.
ಹ್ಞೂ ಹ್ಞೂ ಹೌದೌದು.
ಈಗೆಲ್ಲ ಹೂವು ಹೊಂಟದ ನೋಡ್ರಿ ಸರ್. ನಾವು ಒಂದು ಗಿಡಕ್ಕೆ ನಾಲ್ಕು ಸಾವಿರದಿಂದ ಐದು ಸಾವಿರ ಕಾಯಿ ಬರ್ತಾವೆ ಸರ್.
ಒಂದು ಗಿಡಕ್ಕೆ ಸರ್? ಹಾಂ ಹಾಂ ಹಾಂ
ಹಾಂ ಸರ್. ಇಲ್ಲಿ ಏನದ ಅಂದ್ರೆ ನಮ್ದೆಲ್ಲ ನಳ ನೀರಾವರಿ ಸರ್. ಇಲ್ಲಿ ಕಾಣಿಸ್ತದಲ್ಲ ಸರ್ ನೀವು, ನಳದ ಮೇಲೆ ಹೋಗ್ತದೆ ಸರ್.
ಹಾಂ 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 ಈ ಎಲ್ಲ ನಳ ನೀರಾವರಿನಾ ಸರ್ ನಿಮ್ಮದೆಲ್ಲ?
ಹಾಂ, ನಳ ನೀರಾವರಿ ಸರ್, ಓನ್ ಟೆಕ್ನಿಕಲ್ ಸರ್, ನಳ ನೀರಾವರಿ ಸರ್ ಇದು.
ಹಾಂ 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 ಹ್ಞೂ
ಹಾಂ ಸರ್, ಇದ್ರ ಮೇಲೆ ಇದು ಆಗ್ತದೆ ಸರ್ ಅದು. ಇದ್ರ ಮೇಲೆ ನೀರು ಹೋಗ್ತದೆ ಸರ್.
ಹ್ಞೂ ಹ್ಞೂ ಇದ್ರದ್ದು ಏನು ಬೆನಿಫಿಟ್ ಸರ್ ಇದರಿಂದ, ಈ ನಳ ನೀರಾವರಿ ಮಾಡೋದ್ರಿಂದ?
ಇದು ನೋಡ್ರಿ ಸರ್, ಏಲಕ್ಕಿ ಬಾಳೆ ಹಾಕೀನಿ ಸರ್. ಸರ್ ನಳ ನೀರಾವರಿ ಆ ತೆಳಗಿನ ಪ್ಲಾಟ್ನಾಗ ಹೇಳ್ತೀನಿ ಸರ್, ಎಲ್ಲ ಚಂದ ಬರ್ತದೆ ಸರ್ ವಿಡಿಯೋ.
ಹಾಂ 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 ಓಕೆ ಓಕೆ.
ಹಾಂ ಸರ್, ಇದು ಇದು ಬಾಳೆದು ಮುಗ್ಸಮ್ ಸರ್ ಇದು.
ಹಾಂ ಹಾಂ ಸರ್.
ಇದು ಕೆಂಪು ಬಾಳೆ ಅದ ನೋಡ್ರಿ ಸರ್ ಇದು.
ಕೆಂಪು ಬಾಳೆ ಸರ್ ಇದು.
ಹಾಂ, ಇದು ಏಲಕ್ಕಿ ಬಾಳೆ ಇದೆ ಸರ್ ಇದು.
ಹಾಂ ಹಾಂ ಹಾಂ
ನಿಮ್ಮ ಕಡೆ ಎಲ್ಲ ಬೆಳಿ ಬೆಳಿತಾರಲ್ಲ ಸರ್ ಇದು ಗುಂಪು ಬಾಳೆ ಇದಾಗ ಅಲ್ಲೆಲ್ಲ ಗೊನೆ ಬಿಟ್ಟಾವ ನೋಡ್ರಿ ಸರ್ ಅವು.
ಹೌದು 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 ಹೌದು. ಹ್ಞೂ ಹ್ಞೂ
ಹಾಂ ಸರ್,
ಹ್ಞೂ ಹ್ಞೂ ಹ್ಞೂ
ಬರ್ರಿ ಸರ್.
ಇದು ಏಲಕ್ಕಿ ಬಾಳೆದಲ್ಲ ಸರ್ ಇದು?
ಹಾಂ, ಏಲಕ್ಕಿ ಬಾಳೆ ಸರ್.
ಈ ಕೆಂಪು ಬಾಳೆ ಯಾವಾಗ ಬರುತ್ತೆ ಸರ್ ಅದು?
ಕೆಂಪು ಬಾಳೆ ಇಲ್ಲ ಸರ್.
ಹಾಂ ಹಾಂ ಹಾಂ
ನೀವು ಕೆಂಪು ಬಾಳೆ ಕೇಳಿದ್ರಲ್ಲ ಸರ್ ಬರ ಮುಂದೆ.
ಹಾಂ ಹಾಂ ಹಾಂ
ಈಗ ಇದು ನಳ ನೀರಾವರಿ ನೋಡ್ರಿ ಸರ್, ಪ್ರತಿಯೊಂದು ಗಿಡಕ್ಕೆ ನಳದ ಮೇಲೆ ನೀರು ಹೋಗ್ತದೆ ಸರ್.
ಹಾಂ ಹಾಂ ಹಾಂ
ಇದ್ರ ಬೆನಿಫಿಟ್ ಏನದ ಅಂದ್ರೆ ಸರ್, ಈ ನಳ ನೀರಾವರಿ ಮಾಡಿ ಸುಮಾರು ನಾ ಈಗ ಮೂವತ್ತು ವರ್ಷ ಐತಿ ಸರ್ ಅದು
ಹಾಂ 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 ಹಾಂ
ಈ ನಳ ನೀರಾವರಿ ಮಾಡ್ಕೊಂಡು ಸರ್.
ಹಾಂ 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 ಸರ್.
ಈಗ ಅದೇ ಸಿಸ್ಟಮ್ ಮೇಲೆ ಹೋಲ್ಗತ್ತ ಸರ್ ನಮ್ಮದು, ನಮ್ಮ ನೀರಾವರಿನೇ ಇದ್ರ ಮೇಲೆ ರೀ ಸರ್.
ಹ್ಞೂ ಹ್ಞೂ
ಇದು ಜೀವಾಮೃತ ಗೋಕೃಪಾಮೃತ ಎಲ್ಲ ಡೈರೆಕ್ಟ್ ಆಗಿ ಬಿಡ್ಬೋದು ಸರ್.
ಹಾಂ ಹಾಂ ಇದ್ರಾಗ ಸರ್.
ಹಾ ರೀ, ಇದ್ರಾಗ ಇನ್ನೊಂದ್ ಏನ್ ಬೆನಿಫಿಟ್ ಅದ ಅಂದ್ರೆ ಸರ್, ಏನ್ರ ಕಸರ ಬಂದ್ರು ಹಿಂಗ್ ಓಪನ್ ಆಗಿ ತೆಗಿಬಹುದು ಸರ್.
ಹಾಂ ಹಾಂ ಹಾಂ
ಈ ಖುಲ್ಲಾ ಹೋತು ಸರ್ ರಾಡಿ ರೀ, ರಾಡಿ ಬಂದ್ ಜಮಾ ಆಗಲ್ರಿ.
ಹಾಂ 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 ಹಾಂ
ಆ ಡ್ರಿಪ್ನಾಗ ಏನಾಯ್ತು ಸರ್, ಬ್ಲಾಕೇಜ್ ಆತಾವ್ ಸರ್, ಪೈಪ್ಗಳು ಹಾಳಾಗದ ಆತಾವ್ರಿ ಸರ್.
ಹ್ಞೂ ಹ್ಞೂ ಈಗ ನಮಗೇನು ಹಾಂ ಈಗ ಏನೋ ಕಸರು ಬಂತಂದ್ರೆ ನಾವು ತಗೋ ಡೈರೆಕ್ಟಾಗಿ ತಗೊಬಿಡ್ಬೋದು.
ಹಾ, ತೆಗ್ ತೆಕ್ಕೋಬಹುದು ಸರ್.
ಹ್ಞೂ ಹ್ಞೂ
ಇದು ಬಹುವಾರ್ಷಿಕ ಬೆಳೆಗಳಿಗೆ ಚಲೋ ರೀ ಸರ್.
ಹಾಂ ಹಾಂ ಹಾಂ
ಈ ಬಹುವಾರ್ಷಿಕ ಬೆಳೆಗಳು ಅಂದ್ರೆ ನಾವು ಇದು ಮಾಡ್ತೇವಲ್ಲ ಸರ್, ಈಗ ನಿಂಬೆ, ಮಾವು, ತೆಂಗಿನ ಮರಗಳು ಇಂಥವೆಲ್ಲ ತೋಟಗಾರಿಕೆ ಬೆಳೆಗಳದಾಗ್ರಿ ಈ ನಳವರಿ ನಳ ನೀರಾವರಿ ಉತ್ತಮವಾದ ಡ್ರಿಪ್ ಅಂತ ಹೇಳಿ ಬಯಸ್ತೀನಿ ಸರ್ ನಾ ನಿಮಗೆ.
ಹಾಂ ಹೌದೌದು. ಹ್ಞೂ ಹ್ಞೂ ಹಾಂ ಹಾಂ
ಇದು ಕೆಂಪು ಬಾಳೆ ಅದ ಸರ್ ಇದು.
ಹಾಂ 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 ಸರ್. ಇದ್ರದ್ದೇನು ವಿಶೇಷ ಸರ್ ಇದ್ರದ್ದು?
ಸರ್ ಇದು ಇದ್ರದ್ದು ಇದು ಅಂದ್ರೆ ಈಗ ಪ್ರೋಟೀನ್ ಹೆಚ್ಚಿಗೆ ಅದ ಸರ್ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್. ಇಲ್ಲಿ ಕಮಲಾಪುರಕ್ಕೆ ಶಿವರಾಜ್ ಪಾಟೀಲ್ ಅಂತ ಹೇಳೋದ್ರದ್ದು ಇದನ್ನು ತೊಗೊಂಡ್ರಿ ಸರ್ ಅದು ಕೆಂಪು ಬಾಳೆ ಅದು ಪೇ ಟ್ಯಾಗ್ ಮಾಡಿಸ್ಕೊಂಡ್ರಿ ಸರ್ ಅವರು.
ಹ್ಞೂ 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 ಹ್ಞೂ
ಅವ್ರ ಬಲ್ಲಿದೆ ಸಸಿ ತಂದು ನಾ ಹಚ್ಚೀನಿ ಸರ್ ಇದು.
ಹಾಂ ಹಾಂ ಹಾಂ
ಇದ್ರದ್ದು ಹೆಲ್ತಿಗೆ ಭಾಳ ಚಲೋ ಅದ ಸರ್ ಇದು.
ಹಾಂ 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 ಎರಡು ನೂರು ರೂಪಾಯಿ ಡಜನ್ ಸರ್ ಇದು.
ಇದು ಎರಡು ನೂರು ರೂಪಾಯಿ ಡಜನ್ ಮಾರ್ತದೆ ಸರ್. ಹಾಂ ಹಾಂ ಸರ್.
ಹಾಂ ಹಾಂ ಇನ್ನು ಇವಾಗ ಕಾಯಿ ಬಿಡಲ್ಲ ಸರ್ ಇದು?
ಒಂದು ಬಾಳೆಹಣ್ಣು ಏನು ಸರ್ ಈಗ ಬಿಡ್ತದೆ ಸರ್ ಅದು.
ಕಾಯಿ ಇನ್ನೇನು ಇವಾಗ ಬಿಡಲ್ಲ ಇದು
ಕಾಯಿ ಎರಡು ವರ್ಷಕ್ಕೂ ಒಂದು ಸಲ ಒಂದು ಗಿಡ ಬರ್ತದೆ ಸರ್ ಅದು.
ಎರಡು ವರ್ಷಕ್ಕಂದು
ಎರಡು ವರ್ಷ ರೀ ಸರ್. ಇವೆಲ್ಲ ಹನ್ನೆರಡು ತಿಂಗಳಿಗೆ ಬಂದ್ರೆ ಇವು ಎರಡು ವರ್ಷ ಬೇಕು ಸರ್ ಹಾರ್ವೆಸ್ಟ್ ಬಂದ್ ಮಾಡ್ಲಿಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹದಿನಾರನೇ ತಿಂಗಳಿಗೆ ಈತ ಸರ್, ಹದಿನೆಂಟು ತಿಂಗಳ ಇಪ್ಪತ್ತು ತಿಂಗಳು ಬೇಕೇ ಬೇಕು ಸರ್ ಇದಕ್ಕೆ.
ಹಾಂ ಹಾಂ ಹಾಂ
ಹಾಂ, ಅವು ಎಲ್ಲ ಬಂದಾವ ಸರ್, ಇಲ್ಲಿ ಎಲ್ಲ ಗೊನ್ನೆ ಬಂದಿರ್ಬೇಕು ಸರ್ ಇವಕ್ಕೆ.
ಹ್ಞೂ ಹ್ಞೂ
ಹಂಗೆ ರೆಗ್ಯುಲರ್ ಬರ್ತಾ ಇರ್ತಾವೆ ಸರ್ ಅವು, ಒಂದು ಬಿಟ್ಟು ಒಂದ್ರಿ.
ಹ್ಞೂ ಹ್ಞೂ
ಸ್ವಲ್ಪ ಭಾಳ ಟೈಮ್ ತೊಗೋತಾವೆ ಸರ್, ಭಾಳ ಹೈಟ್ ಬರ್ತಾವೆ ಸರ್.
ಹಾಂ ಹೌದೌದು.
ಹಾಂ ಸರ್, ಎಕ್ದಮ್ ರೀ.
ಹ್ಞೂ
ಇದು ಹೆಂಗಂದ್ರೆ ಕಾಯಿನೂ ಕೆಂಪು ಇರ್ತದೆ ಸರ್, ಇದು ರೂಟ್ನು ಇದು ನೋಡ್ರಿ ಸರ್, ಇದು ಕೆಂಪೇ ಬರ್ತದೆ ಸರ್ ಇದು.
ಹಾಂ ಈ ರೂಟ್ ಎಲ್ಲ ಕೆಂಪೇ ಬರುತ್ತೆ ಇದು.
ಹಾಂ, ಇದು ಕೆಂಪೇ ಬರ್ತದೆ ನೋಡ್ರಿ ಸರ್ ಇದು.
ಹಾಂ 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 ಹ್ಞೂ ಇಲ್ಲೆಲ್ಲ ಕೆಂಪೇ ಐತೆ ಇಲ್ಲೆಲ್ಲ.
ಇಲ್ಲದ ನೋಡ್ರಿ ಸರ್ ಈಗ ರೀ ಸರ್, ಕೆಂಪೇ ಇರ್ತದೆ ಸರ್ ಇದು.
ಹಾಂ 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 ಇದು ಪೂರ್ತಿ ಎಲ್ಲ ಕೆಂಪು.
ಈ ನಮ್ಮ ಭಾಗದಾಗ ಅಷ್ಟೇ ಬೆಳಿತಾರೆ ಸರ್, ಕಮಲಾಪುರ ಕಡೆ ಅದು ಹೆಚ್ಚಿಗೆ ರೀ ಸರ್.
ಹಾಂ ಹಾಂ
ನಾವು ಅಲ್ಲೇ ತಂದೆ ಸಸಿ ತಂದು ಮಾಡಿದ್ದೇವೆ ಸರ್ ಇವು, ನಂಬಲ್ಲಿನೂ ಇರಲಿ ಅಂತ ಹೇಳ್ರಿ ಸರ್.
ಹಾಂ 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 ಈ ಬೇರೆ ಕಡೆ ಬೆಳಿಬೋದು ಸರ್ ಇದನ್ನು?
ಬೆಳಿಬೋದು ಸರ್, ಆದ್ರೆ ನಾವು ರಿಸರ್ಚ್ ಮಾಡಿ ನೋಡಿಲ್ಲ ಸರ್.
ಹಾಂ ಹಾಂ
ಆದ್ರೆ ಹೆಚ್ಚಾಗಿ ನಮ್ಮ ಕ್ಲೈಮೇಟಿಗೆ ಚೆನ್ನಾಗಿ ಬರ್ತದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಈ ವಾತಾವರಣಕ್ಕೆ ಈ ಹಿಂಗೆಲ್ಲ ಹೈಟ್ ಬರ್ತದೆ ಸರ್ ಅದು.
ಹಾಂ ಹಾಂ ಹಾಂ
ಈಗ ಇಷ್ಟು ಬಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋ ವೇಟ್ ಅಷ್ಟೇ ಬರ್ತದೆ ಸರ್.
ಹಾಂ ಹಾಂ ಹಾಂ
ಗೊಂಚಲ ಜಾಸ್ತಿ ದೊಡ್ಡದಿರಲ್ಲ ಸರ್ ಅದು.
ಹೌದೇನು ಸರ್ ಅದು?
ಹಾಂ ಸರ್, ಹಂಗಾಗ್ತದೆ ಸರ್ ಅದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಥರ ಬರ್ತದೆ ನೋಡಿ ಸರ್ ಇದು ಕೆಂಪು ಬಾಳೆ ರೀ.
ಹ್ಞೂ ಹ್ಞೂ ಹಾಂ ಸರ್.
ಇಲ್ಲಿ ಮುಂದೆ ಹೋಗೋಣ ಸರ್, ಜರ ಪಂಪ್ ಸೆಟ್ ಆನ್ ಮಾಡಿ ಬರ್ತೀನಿ ಸರ್.
ಹ್ಞೂ.